ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಮಹಿಳೆಯರ ಒತ್ತಾಯ. ಅಕ್ರಮ ಮದ್ಯ ಮಾರಾಟದಿಂದ ಗ್ರಾಮದಲ್ಲಿ ನೆಮ್ಮದಿ ಇಲ್ಲ. ಪ್ರತಿಯೊಂದು ದಿನಸಿ ಡಾಬಾ ಅಂಗಡಿಗಳಲ್ಲಿ ಮದ್ಯ ಮಾರಾಟ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪರಶುರಾಮಪುರ ಹೋಬಳಿಯ ದೊಡ್ಡ ಬೀರನಹಳ್ಳಿಯಲ್ಲಿ ನಡೆದ ಘಟನೆ. ನಮ್ಮ ಗ್ರಾಮದ ಪ್ರತಿಯೊಂದು ಡಾಬಾ ಅಂಗಡಿಗಳಲ್ಲಿ ಮದ್ಯ ದೊರಕುತ್ತಿವೆ. ಈ ಹಿನ್ನೆಲೆ ವಯೋವೃದ್ಧರು, ಮಹಿಳೆಯರು, ಶಾಲಾ ಮಕ್ಕಳು ಓಡಾಡಲು ತೊಂದರೆ. ಕುಡಿದು ಬಂದು ಸುಖ ಸುಮ್ಮನೆ ರಾತ್ರಿಯಾದರೆ ಸಾಕು ಫುಲ್ ಗಲಾಟೆ. ನಮ್ಮ ಗಂಡಸರು ದುಡಿದಿದ್ದೆಲ್ಲ ಹಣವನ್ನು ಕುಡಿಯುತ್ತಿದ್ದಾರೆ. ಇದೇ ರೀತಿಯಾದರೆ ನಮ್ಮ ಮಕ್ಕಳ ಜೀವನ ಗತಿ ಏನು? ಕುಡಿದು ಬಂದು ದಿನನಿತ್ಯ ಹೆಂಗಸರ ಮೇಲೆ ಹಲ್ಲೆ ಮಾಡುತ್ತಾರೆ ಮಹಿಳೆಯರು. ಇಂದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ, ಅಬಕಾರಿ ಇಲಾಖೆಗೆ ಕೂಡ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದಾರೆ. ಇನ್ನಾದರೂ ಎಮ್ಮೆ ಚರ್ಮದ ಅಧಿಕಾರಿಗಳು ಗ್ರಾಮಗಳ ಕಡೆ ಅಕ್ರಮ ಮದ್ಯ ತಡೆಗಟ್ಟುವರೆ ಕಾದು ನೋಡಬೇಕಾಗಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲಕ್ಕೆ ಕೆಲಸಕ್ಕೆ, ಅಲ್ಲಿಗೆ ಫೋನ್ ಮಾಡೋದು, ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಇದನ್ನ ಮಾಡಿಲ್ಲ, ಇದನ್ನ ಮಾಡಿಲ್ಲ, ಆ ಊಟ ಮಾಡಿಲ್ಲ, ಇದು ಊಟ ಮಾಡಿಲ್ಲ ಅಂತ ಜಗಳ. ಒಟ್ಟು ಹೊಲದ ಕೆಲಸ ಮಾಡಲ್ಲ, ಏನೊಂದು ಜವಾಬ್ದಾರಿ ತಗೊಳಲ್ಲ. ಇಷ್ಟೆಲ್ಲ ಮಾಡಿ ಮನೆಗೆ ಊರಲ್ಲಿ ಬರೀ ನೈಟ್ ಹೊತ್ತು ಏನಾರು ಫಂಕ್ಷನ್ ಮಾಡಿದಂದ್ರೆ ಬರೀ ಕುಡ್ಕೊಂಡು ಬಂದು ಜಗಳ ಮಾಡೋದು, ಹೆಣ್ಮಕ್ಳಿಗೆಲ್ಲ ಹಂಗೆ ಹಿಂಗೆ ಅಂತ ಬೈತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ. ನಮ್ಮೂರು 40 ಮನೆ ಇದ್ದಾವೆ. 40 ಮನೆಯಲ್ಲಿ ಎರಡು ಮನೆ ಅಂಗಡಿಗಳು ಡ್ರಿಂಕ್ಸ್ ಮಾರಾಟ ಮಾಡ್ತಾರೆ. ಅದಕ್ಕಾಗಿ ನಾವು ಪರಿಹಾರ ಬೇಕಂತ ತಾಲೂಕು ಆಫೀಸ್ ಹತ್ರ ಬಂದು ಕೇಳ್ಕೊತಾ ಇದ್ವಿ, ಮನವಿ ಮಾಡ್ತಾ ಇದ್ವಿ. 10 ಜನ ಮೆಂಬರ್ ಬಂದಿದ್ವಿ. ನಮಗೆ ನಿಲ್ಲಿಸಲೇಬೇಕು.
ಎಲ್ಲ ಫ್ಯಾಮಿಲಿಗೆಲ್ಲ ಒಳ್ಳೆ.
ಇಷ್ಟೇ ನಮ್ಮ ವಿನಂತಿ. ಆಫೀಸಲ್ಲಿ ಬಂದಿದ್ವಿ, ತಾಲೂಕು ಆಫೀಸ್ ನಮಗೆ ಸಹಾರ ಕೊಡ್ತೀವಿ ಅಂತ ಮನವಿ ಮಾಡಿದ್ವಿ. ಸಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜವಾಬ್ದಾರಿ ಇಲ್ಲದಿದ್ರು ಸಹಿತ ಅರ್ಜಿ ಕೊಡ್ತೀವಿ.
ನಿಮ್ಮ ಹೆಸರು?
ಸುನೀತಾ.